ಈಗ ನನ್ನ ಜೊತೆ ಡಾಕ್ಟರ್ ನಾರಾಯಣ್ ಅವರಿದ್ದಾರೆ, ಪ್ರೊಫೆಸರ್ ಪಬ್ಲಿಕ್ ಪಾಲಿಸಿ, ನೀತಿ ರಚನೆಯಲ್ಲಿ ತಮ್ಮದೇ ಆದ ತಜ್ಞತೆ. ನೀತಿ ರಚನೆ ಅಂದ್ರೆ ರಾಜಕಾರಣ, ಲಾ ಮೇಕಿಂಗ್ ಅಂದ್ರೆ ಲಾ ಮೇಕರ್ಸ್, ರಾಜಕಾರಣದಲ್ಲಿ ತಮ್ಮದೇ ಆದ ಅನುಭವವನ್ನ ಹೊಂದಿರ್ತಾರೆ. ನಿಕೇತ್ ರಾಜ್ ಮೌರ್ಯ ಅವರಿದ್ದಾರೆ, ಕಾಂಗ್ರೆಸ್ಸಿನ ವಕ್ತಾರರು, ಯುವ ನಾಯಕರಿದ್ದಾರೆ, ಹೊಸ ಆಲೋಚನೆಗಳ ಜೊತೆ ಕಾಂಗ್ರೆಸ್ ಪಕ್ಷವನ್ನ ಸೇರಿದ್ದಾರೆ. ಇವತ್ತಿನ ಈ ಹೊಸ ಸಂಖ್ಯೆ ಒನ್ ಒನ್ ಒನ್, ಹೊಸ ಆಲೋಚನೆ ಅಂದ್ರೆ ನೀವು ಎಲ್ಲಿದ್ರಪ್ಪ ಇದಕ್ಕೂ ಮುಂಚೆ? ಹಾಗಾಗಿ ಆಲೋಚನೆ ಬದಲಾವಣೆ ಆಯ್ತಲ್ಲ, ಹಾಗೆ ಹೇಳ್ದೆ. ನೀವು ಪ್ರಶ್ನೆ ಕೇಳಿದ್ರಿ ಹೇಳ್ತಾ ಇದೀನಿ ನಿಕೇತ್ ಅವರೇ.
ಹೊಸ್ದಾಗಿ ಸೇರಿಲ್ಲ, ಹಳೇದಾಯ್ತು ಅಂತ.
ಆ ಆ
ಹೊಸ್ದಾಗಿ ಸೇರಿಲ್ಲ,
ಹೊಸದಾಗಿ ಸರಿಯಲ್ಲ, ಹಳೇದಾಯ್ತು.
ಹಂಗೆ ಹಾಗೆ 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 ಅಲ್ಲ, one one one, what does it look like to you Niket?
ಹಳೇದಾಯ್ತು ಅಂದೆ.
Seventy ಏಟ್ಗೆ BJP ಕುಸಿದೋಯ್ತು, ಬಹಳ ಸಮಯ ಆದ್ಮೇಲೆ ಏಯ್ಟಿಕಿನ ಕೆಳಗಡೆ ಬಂದ್ಬಿಡ್ತು ಬಿಜೆಪಿ, ಸೆವೆಂಟಿ ಏಟ್ಗೆ ಬಂತು. For the last one one and half hours eighty ಮೇಲೆ ಮೇಂಟೈನ್ ಆಗಿತ್ತು, ಆಯ್ತಾ? ಈಗ ಅದು ಕಡಿಮೆ ಆಗಿದೆ, ಮತ್ತೆ ಅಂತರ ಕೂಡ ಜಾಸ್ತಿ ಆಗಿರುವಂತದ್ದು BJP. How do you view this?
ಅದ್ರ ಜೊತೆ ಜೊತೆಗೇನೆ ರೆಸಾರ್ಟ್ ರಾಜಕೀಯ ಕೂಡ ಶುರುವಾಗ್ತಾ ಇದೆಯಂತೆ. ಗೆಲ್ಲೋ ಸಾಧ್ಯತೆ ಹೆಚ್ಚಾಗಿರೋ ಕಾಂಗ್ರೆಸ್ನ ಅಭ್ಯರ್ಥಿಗಳನ್ನ ಭದ್ರವಾಗಿಟ್ಕೊಳ್ಳೋ ಪ್ರಯತ್ನ ಅಲ್ಲಿ ಆಗ್ತಾ ಇದೆ ಅನ್ನೋದು. ನಿಕೇತ್ ಸರ್.
ಅಂದರೆ ಆ ಥರ ನಾವೊಂದು ಯೋಚನೆ ಮಾಡ್ತಾ ಇದ್ದೀವಿ ಅಂತಂದರೆ, ಯೋಚನೆ ಮಾಡಿ ಸಮಾಜದೊಳಗಡೆ ಎಷ್ಟು ರಾಜಕಾರಣದಲ್ಲಿ ಭಯ ಸೃಷ್ಟಿಯಾಗಿದೆ ಅನ್ನೋದನ್ನು ಯೋಚನೆ ಮಾಡಿ. ಬಿ ಜೆ ಪಿ ಇವತ್ತು ರಾಜಕೀಯ ಕ್ಷೇತ್ರದ ಭಯೋತ್ಪಾದಕರಂತೆ ವರ್ತಿಸ್ತಾ ಇದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ, ಎಲ್ಲ ಪಕ್ಷಗಳಲ್ಲೂ ಕೂಡ ತಮ್ಮ ತಮ್ಮ ಶಾಸಕರನ್ನ ಕಾಪಾಡ್ಕೊಳ್ಬೇಕು ಅನ್ನುವ ರೀತಿ ಯೋಚನೆ ಮಾಡುವಂಥ ಪರಿಸ್ಥಿತಿಯನ್ನು ತಂದಿಟ್ರಲ್ಲ. ಹಿಂದೆಂದಾದರೂ ಕರ್ನಾಟಕದಲ್ಲಿ ಈ ಥರದ್ದೆಲ್ಲ ಮಾತು ನೋಡ್ತಾ ಇದ್ವಾ? ಇಲ್ಲ. ಆದರೆ ಕಳೆದ ಹತ್ತು ವರ್ಷಗಳಿಂದ ಇದು ಬಹಳ ತೀವ್ರವಾಗಿ ಈ ಥರದೊಂದು ನಡೀತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ಇದು ಪ್ರಜಾತಂತ್ರದ ಅಣಕ ಅಂತ ಅನ್ಸುತ್ತೆ, ಎಲ್ಲೋ ಒಂದ್ ಕಡೆ ಪ್ರಜೆಗಳಿಗೆ ಮಾಡ್ತಿರುವಂಥ ಅಪಮಾನ ಅಂತ ಕೂಡ ನಮಗನ್ಸುತ್ತೆ. ಆದ್ರೆ ಒಂದಂತೂ ಸತ್ಯ ಏನು ಅಂತಂದ್ರೆ, ಎಲ್ಲೋ ಈ ಬಾರಿ ಪ್ರಜೆ ಒಂದು ಅದ್ಭುತವಾದಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾನೆ. ಏನು ಅಂತಂದ್ರೆ, ಹೆಚ್ಚಿನ ದಿನಗಳ ಕಾಲ ಈ ಥರದ ರಾಜಕಾರಣ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಜನ ಯಾರು ನಿಜವಾಗಿಯೂ ಪ್ರಗತಿಯ ಬಗ್ಗೆ ಮಾತನಾಡ್ತಾರೆ, ನಿಜವಾಗಿಯೂ ವೈಜ್ಞಾನಿಕ ಚಿಂತನೆಯ ಕಡೆಗೆ ಮುನ್ನಡೆಸ್ತಾರೆ ಸಮಾಜವನ್ನ, ಯಾರು ಜನ ನಿಜವಾಗ್ಲೂ ಕೂಡ ಪ್ರೋಗ್ರೆಸಿವ್ ಆಡಳಿತವನ್ನು ಕೊಡ್ತಾರೆ, ಅಂಥವ್ರ ಪರ ನಿಂತ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟತೆಯನ್ನ ಕರ್ನಾಟಕದ ಜನತೆ ತೋರಿಸಿದ್ದಾರೆ. ಮತ್ತು ಈ ಒಂದು ಸೋಲೇನಿದೆ, ನಾನಿದನ್ನು ಬಿಜೆಪಿಯ ಸೋಲು ಅಂತ ಕರೆಯೋದೇ ಇಲ್ಲ. ಯಾಕೆ ಅಂತಂದ್ರೆ ಚುನಾವಣೆ
ಅಲ್ಲ, ಇನ್ನು ಸೋಲ್ ಆಗಿಲ್ಲ, ಬಟ್ ನೀವು ಹೇಳ್ಬೋದು ಆ ಲೀಡಲ್ಲಿ ಇದ್ದೀರಿ ನೀವು, ನಿಮ್ಗೆ ಹೇಳಲಿಕ್ಕೆ ಅವಕಾಶ ಇದೆ.
ಅವಕಾಶ ಇದೆ. ಆದರೆ ಈ ಒಂದು ರಿಸಲ್ಟ್ ಏನಿದೆ, ಇದು ಖಂಡಿತವಾಗಿಯೂ ನನಗನ್ಸೋದು ಮೋದಿಯವರ ಸೋಲು. ಯಾವ ಮೋದಿಯವರ ಮುಖ ತೋರಿಸಿದ ತಕ್ಷಣ ಬಿಜೆಪಿ ಒಂದು